Hi guys, welcome to our channel. Today's recipe ಸಣ್ಣ ರವಾದ ಉಪ್ಪಿಟ್ಟು. ಈ ಸಣ್ಣ ರವಾದ ಉಪ್ಪಿಟ್ಟು ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಬೇಕಾಗುವ ಸಾಮಗ್ರಿಗಳು: ಒಂದು ಕಪ್ಪಿನಷ್ಟು ಸಣ್ಣ ರವನ ತೊಗೊಂಡಿನ್ರಿ. ಸಣ್ಣ ರವನ ಆಲ್ರೆಡಿ ಹುರ್ಕೊಂಡು ಇಟ್ಕೊಂಡಿನ್ರಿ. ಅದೇ ಕಪ್ಪಿನಿಂದ ನಾಲ್ಕು ಕಪ್ನಷ್ಟು ನೀರು ತಗೊಳ್ರಿ. ನಂತರ ಶೇಂಗಾ, ಪುಟಾಣಿ, ಉದ್ದಿನಬೇಳೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ರಿ. ನಾನು ಎರಡು ಸ್ಪೂನ್ದಷ್ಟು ತೊಗೊಂಡಿನ್ರಿ ಎಲ್ಲನೂ. ಹಾಗೆ ಒಂದು ನಾಲ್ಕು ಖಾರಕ್ಕೆ ಮೆಣಸಿನ್ಕಾಯಿ ತೊಗೊಂಡಿನ್ರಿ. ಕಡಿಪತ್ತು ಕೊತ್ತಂಬರಿ ಕಟ್ ಮಾಡ್ಕೊಂಡು ಇಟ್ಕೊಂಡಿನ್ರಿ. ಎರಡು ಈರುಳ್ಳಿ ಕಟ್ ಮಾಡೀನಿ. ಒಂದಿಷ್ಟು ಹುಳಿಗೆ ನಾನು ಅರ್ಧದಷ್ಟು ನಿಂಬೆಹಣ್ಣನ್ನು ತೊಗೊಂಡಿನ್ರಿ. ನೀವು ನಿಂಬೆಹಣ್ಣು ಒಲ್ಲಂದರೆ ಸ್ಕಿಪ್ ಮಾಡಿರಿ, ಒಂದು ಟೊಮೆಟೊನ ತೊಗೊಳ್ರಿ. ಆಮೇಲೆ ಒಂದು ಸ್ಪೂನ್ದಷ್ಟು ಸಕ್ಕರೆನ ತೊಗೊಂಡಿನ್ರಿ. ಒಂದು ಕಡಾಯಿ ಒಳಗೆ ಮೊದಲಿಗೆ ಒಂದು ಎಂಟು ಸ್ಪೂನ್ದಷ್ಟು ಎಣ್ಣೆ ಹಾಕ್ಕೊಂಡಿನ್ರಿ. ನೀವು ಎಣ್ಣೆ ಒಲ್ಲಂದರೆ ತುಪ್ಪ ಹಾಕ್ಕೊಳ್ಬೋದು ರೀ. ಹಾಗೆ ಇದು ಉಪ್ಪಿಟ್ಟಾಗೋದ್ರಿಂದ ಒಂದೆರಡು ಸ್ಪೂನ್ ಹೆಚ್ಚಿಗೆ ಎಣ್ಣೆ ಹಾಕ್ಕೊಳ್ರಿ. ಎಣ್ಣೆ ಹೆಚ್ಚಿದಷ್ಟು ಚೆಂದ ಆಗುತ್ತೆ ರೀ, ಅತಿಯಾಗಿನೂ ಇರಬಾರ್ದು ರೀ. ಎಣ್ಣೆ ಕಾಯ್ದೈತ್ರಿ. ಎಣ್ಣೆ ಕಾಯ್ದ ನಂತರ ಜೀರಿಗೆ, ಸಾಸಿವೆ, ಕಡಿಪತ್ತು, ಮೆಣಸಿನಕಾಯಿ, ಶೇಂಗಾ, ಪುಟಾಣಿ, ಉದ್ದಿನಬೇಳೆ ಇಷ್ಟನ್ನು ಹಾಕ್ಕೊಂಡು ಚೆಂದಾಗೆ ಫ್ರೈ ಮಾಡ್ಕೊಂಡಿನ್ರಿ. ನಂತರ ಇದಕ್ಕೆ ಕಟ್ ಮಾಡ್ಕೊಂಡಂಥ ಈರುಳ್ಳಿನ ಹಾಕೊಂಡಿನ್ರಿ. ಹಾಕ್ಕೊಂಡು ಕೆಂಪಾಗೋಂಗೆ ಫ್ರೈ ಮಾಡ್ಕೊಂಡಿನ್ರಿ. ನೋಡಿರಿ ಎಷ್ಟು ಚಂದ ಫ್ರೈ ಆಗೈತ್ರಿ. ಇದು ಫ್ರೈ ಆದ ನಂತರ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ತೀನಿ ರೀ. ಆಮೇಲೆ ಸ್ವಲ್ಪ ಸಕ್ಕರೆನ ಹಾಕೋತೀನಿ ರೀ. ಸಕ್ಕರೆ ಸ್ವಲ್ಪ ಬೇಕಂದ್ರೆ ಸ್ವಲ್ಪ ಹಾಕ್ಕೊಳ್ರಿ, ಹೆಚ್ಚಿಗೆ ಬೇಕಾದವ್ರು ಇನ್ನೊಂದು ಸ್ಪೂನ್ ಹೆಚ್ಚಿಗೆ ಹಾಕ್ಕೊಳ್ರಿ. ನೋಡಿರಿ ಇಷ್ಟನ್ನು ಹಾಕ್ಕೊಂಡು ಚೆಂದಾಗಿ ತಿರುವಾಡ್ಕೊಳಕತ್ತೀನಿ ರೀ. ನೋಡಿರಿ ಎಷ್ಟು ಚಂದ ಕಾಣ್ಸಕತ್ತದ್ರಿ. ನಂತರ ಇದಕ್ಕೆ ನಾನು ಒಂದು ಕಪ್ ಆಗುವಷ್ಟು ರವೆನ ತೊಗೊಂಡಿದ್ದೆ ರೀ. ಅದೇ ಕಪ್ಪಿಲ್ಲೇ ಮೆಜರ್ಮೆಂಟ್ನಿಂದ ನಾನು ಆರು ಕಪ್ಪನಷ್ಟು ನೀರು ತೊಗೊಳ್ತೀನಿ ರೀ. ನಿಮಗೆ ಉದುರು ಬೇಕಂದರೆ ನಾಲ್ಕು ಕಪ್ಪಿನಷ್ಟು ನೀರು ತಗೊಳ್ರಿ. ನೋಡಿ ಫ್ರೆಂಡ್ಸ್, ನೀವು ನೀರು ಎಷ್ಟು ಜಾಸ್ತಿ ಹಾಕೋತೀರಿ ಅಷ್ಟು ಮೆತ್ತಗಾತೈತ್ರಿ. ನೀವು ನೀರು ಎಷ್ಟು ಕಮ್ಮಿ ಹಾಕೋತೀರಿ ಅಷ್ಟು ಉದುರು ಆಗ್ತೈತ್ರಿ. ನೀವು ಮೆತ್ತಗೆ ಬೇಕಂದ್ರೆ ಹೆಚ್ಚಿಗೆ ಹಾಕ್ಕೊಳ್ರಿ, ಉದುರು ಬೇಕೈತಂದ್ರೆ ಕಮ್ಮಿ ಹಾಕ್ಕೊಳ್ರಿ. ಈಗ ನಾನು ಈ ಪಾಣ್ಯದಲ್ಲಿ ಸುಮಾರು ಆರು ಕಪ್ಪಷ್ಟು ನೀರನ್ನು ಹಾಕ್ಕೊಳ್ತೀನಿ ರೀ. ನೋಡಿರಿ, ಹತ್ತು ನಿಮಿಷ ಬಿಟ್ಟ ನಂತರ ಈ ಥರ ಉಮ್ಗಾಯ್ತ್ರಿ ನೀರು. ನೀರು ಈ ಥರ ಉಮ್ಗಾಯ್ದ ನಂತರ ನಾವು ರವಾನ ಸಾವಕಾಶಾಗಿ ಹಾಕ್ಕೊಳ್ಬೇಕ್ರಿ. ಹಾಗೆ ಚಂದತ್ನೇ ತಿರುವಾಡ್ಬೇಕ್ರಿ. ನಾವು ತಿರುವಾಡೋದು ಬಿಟ್ವಿ ಅಂದ್ರೆ ಗಂಟಾಗುತ್ತೆ ರೀ. ರವೆ ಹಾಕೋತೆ ಚಂದತ್ನಾಗೆ ತಿರುವಾಡ್ಬೇಕ್ರಿ. ನೋಡಿರಿ ಫ್ರೆಂಡ್ಸ್, ರವಾನ ಹಾಕೊಳ್ಳುವಾಗ ನಾವು ಸಣ್ಣ ಉರಿನೇ ಇಡಬೇಕಾಗ್ತದ್ರಿ. ನೋಡಿರಿ ಎಷ್ಟು ಚಂದ ಕಾಣ್ಸಕತ್ತದ್ರಿ. ಇವಾಗ ಮುಚ್ಚಳನ ಮುಚ್ಚಿಬಿಟ್ಟು ಐದು ನಿಮಿಷಗಳ ಕಾಲ ಸಣ್ಣ ಉರಿ ಇಟ್ಟು ಉಮ್ಗಾಯಿಸ್ಕೊಳ್ಬೇಕ್ರಿ. ನಂತರ ಮುಚ್ಚಳ ತೆಗಿತೀನಿ ರೀ. ನೋಡಿರಿ ಎಷ್ಟು ಚಂದ ಆಗೈತ್ರಿ ಉಪ್ಪಿಟ್ಟು. ನೋಡಿರಿ, ಇದಕ್ಕೆ ನಾವು ಒಂದು ಚಮಚದಷ್ಟು ತುಪ್ಪನ ಹಾಕ್ಕೊಳ್ತೀನಿ ರೀ. ನೋಡಿ ಫ್ರೆಂಡ್ಸ್, ತುಪ್ಪನ ಹೀಗೆ ಬೇಕಾದ್ರೂ ಹಾಕ್ಕೊಳ್ಬೋದು ರೀ, ಇಲ್ಲಾಂದರೆ ಊಟ ಮಾಡುವಾಗ ಹಾಕ್ಕೊಳ್ಬೋದು ರೀ. ನಿಂಬೆ ರಸ ಕೂಡ ಹಾಗೆ ಈಗನೂ ಹಾಕೋಬೋದು ರೀ, ಊಟ ಮಾಡಾಗೂ ಹಾಕೋಬೋದು ರೀ, ನಿಮ್ಮ ಇಷ್ಟ ರೀ ಅದು. ನಾನು ಇವಾಗಲೇ ಹಾಕೊಳಕತ್ತೀನಿ ರೀ. ನಂತರ ಒಂದೆರಡು ಸೆಕೆಂಡ್ನಷ್ಟು ತಿರುವಾಡ್ಕೊಳ್ಬೇಕ್ರಿ. ಆಯ್ತು ನೋಡಿರಿ, ಉಪ್ಪಿಟ್ಟು ಎಷ್ಟು ಚಂದಾಗೈತ್ರಿ. ಇವಾಗ ಲಾಸ್ಟಿಗೆ ಕೊತ್ತಂಬರಿ ಹಾಕಿದರೆ ಮುಗೀತು ಫ್ರೆಂಡ್ಸ್. ಹಾಗೆ ಒಂದು ಐದು ನಿಮಿಷ ಮುಚ್ಚಳನ ಮುಚ್ಚಿಬಿಟ್ಟು ಉಮ್ಗಾಯ್ಸೋಕೆ ಬಿಡಿ. ಗ್ಯಾಸ್ನ ಆಫ್ ಮಾಡಿಬಿಡಿ. ನೋಡಿರಿ ಎಷ್ಟು ಚಂದ ಕಾಣ್ಸಕತ್ತದ್ರಿ ಉಪ್ಪಿಟ್ಟು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗೈತ್ರಿ ಉಪ್ಪಿಟ್ಟು. ನಿಮ್ಮ ಮನೆಯಲ್ಲಿ ಕೂಡ ಒಮ್ಮೆ ನೀವು ಮಾಡ್ಕೊಳ್ರಿ, ತುಂಬ ಟೇಸ್ಟಿಯಾಗಿ ಹೆಲ್ದಿಯಾಗಿರುತ್ತೆ ರೀ. ಹಾಗೆ ಮುಂದಿನ ವಿಡಿಯೋದಲ್ಲಿ ಒಮ್ಮೆ ವೆಜಿಟೇಬಲ್ಸ್ ಉಪ್ಪಿಟ್ಟನ್ನ ಹೇಗೆ ಮಾಡೋದು ಅಂತ ಹೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ ರೀ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ನಮ್ಮ ಚಾನಲ್ನ ಪ್ರೋತ್ಸಾಹಿಸಿ. ಧನ್ಯವಾದಗಳು ರೀ.